ಸಿದ್ದಾಪುರ ನಾಮಧಾರಿ ಸಮಾಜದ ಅಧ್ಯಕ್ಷ ಹಾಗೂ ಪಟ್ಟಣ ಪಂಚಾಯತ್ ಸದಸ್ಯ ಕೆ ಜಿ ನಾಯ್ಕ್ರವರ ವಿರುದ್ಧ ಸಿದ್ದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕ್ರವರು ಬುಧವಾರ ಸುದ್ದಿಗೋಷ್ಠಿಯನ್ನು ನಡೆಸಿ ಆಕ್ರೋಶವನ್ನು ಹೊರಹಾಕಿ ಆರೋಪಗಳನ್ನು ಮಾಡಿದರು. ಪಟ್ಟಣ ಪಂಚಾಯತ್ ಎನ್ನುವುದು ಕೆ ಜಿ ನಾಯ್ಕ್ರವರ ಅಡ್ಡವಾಗಿದೆ. ಒಂದು ಸಮಾಜದ ಅಧ್ಯಕ್ಷರಾಗಿ ಸಮಾಜದ ಹಲವಾರು ಜನರ ಮೇಲೆ ಇವರು ಹಲ್ಲೆಯನ್ನು ನಡೆಸಿದ್ದಾರೆ. ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ವಾಜಪೇಯಿ ನಿವಾಸ ಹಂಚಿಕೆ ಮತ್ತು ಅಂಗಡಿ ಹರಾಜು ಪ್ರಕ್ರಿಯೆಯಲ್ಲಿ ತಮಗೆ ಬೇಕಾದವರಿಗೆ ನೀಡಿ ಸರ್ಕಾರಕ್ಕೆ ನಷ್ಟ ಮಾಡಿದ್ದಾರೆ. ಇದನ್ನು ನಾನು ಲೋಕಾಯುಕ್ತರಿಗೆ ಬರೆಯುತ್ತೇನೆ ಮತ್ತು ಉಸ್ತುವಾರಿ ಸಚಿವರು ಸರ್ಕಾರಕ್ಕೂ ಸಹ ಪತ್ರವನ್ನು ಬರೆಯುತ್ತೇನೆ. ಹೀಗೆ ಹಲವಾರು ಆರೋಪಗಳನ್ನು ಮಾಡಿದರು. ವಸಂತ್ ನಾಯ್ಕ್ರವರು ಕೆ ಜಿ ನಾಯ್ಕ್ರವರ ವಿರುದ್ಧ ಮಾತನಾಡಿದ ವಿಡಿಯೋಗಳನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಇದು ಸುದ್ದಿ ಪ್ರತಿನಿಧಿ ಯೂಟ್ಯೂಬ್ ಚಾನಲ್. ನೀವು ನಮ್ಮ ಚಾನಲನ್ನು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ಥಳೀಯ ನಿರಂತರ ಸುದ್ದಿಗಾಗಿ ನಮ್ಮ ಚಾನಲ್ ವೀಕ್ಷಿಸಿ. ಧನ್ಯವಾದಗಳು.
ನಾಮಧಾರಿ ಸಮಾಜದ ಅಧ್ಯಕ್ಷನಾಗಿ ಈ ತಾಲೂಕಿನಲ್ಲಿ ಮಾಡಬೇಕಾಗಿರುವಂಥ ಒಬ್ಬ ರಾಜಕಾರಣಿಯಾಗಿ, ಪಟ್ಟಣ ಪಂಚಾಯತ್ ಸದಸ್ಯನಾಗಿ ಅವನ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಬೇಕಾಗಿದೆ. ಆದರೆ ಈ ಸಮಾಜದಲ್ಲಿ ನಮ್ಮ ಸಮಾಜದ ಒಬ್ಬ ಅಧ್ಯಕ್ಷನಾಗಿ ನಮ್ಮ ಸಮಾಜದವರಿಗೆ ಈಗಾಗಲೇ ಹಲ್ಲೆ ಮಾಡಿದ್ದಾರೆ. ಎರಡು ಸಾವಿರದ ಹದಿಮೂರರಲ್ಲಿ ನಾನು, ತಿಮ್ಮಪ್ಪ ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಈಶ್ವರ್ ನಾಯ್ಕ್ ಇವರು ಗಂಗೋತ್ರಿ ಹೋಟ್ಲಲ್ಲಿ ಊಟಕ್ಕೆ ಹೋದಾಗ ತಿಮ್ಮಪ್ಪನ ಅಡಗಟ್ಟಿ ಹೊಡೆದರು. ಯಾರು? ಇದೇ ಕೆ ಜಿ ನಾಯ್ಕ ಮತ್ತು ನಲವತ್ತು ಜನ ಗುಂಡಾಗಳು ಸೇರಿ ತಿಮ್ಮಪ್ಪ ಮಡಿವಾಳನ್ನು ಹೊಡೆದರು. ಆ ಹೊಡೆಯುತ್ತಾ ಇರುವಂಥ ಸಂದರ್ಭದಲ್ಲಿ ನಾನು ಮತ್ತು ಈಶ್ವರ್ ನಾಯ್ಕರು ಹೋಗಿ ಏ ಹೊಡಿಬಾಡ್ರಿ ಅಂತ ತಡೆದಿಕ್ಕೆ ನಮಗೂ ಕೂಡ ಅವತ್ತು ಹಲ್ಲೆ ಮಾಡಿ, ನನಗೂ ಮತ್ತು ಈಶ್ವರ್ ನಾಯ್ಕರಿಗೂ ಹಲ್ಲೆ ಮಾಡಿ. ಅವತ್ತು ಬಿ ಜೆ ಪಿ ಸರ್ಕಾರ ಇದೆ ಅಂತ ಸಂದರ್ಭದಲ್ಲಿ ನಮಗೆ ಪೊಲೀಸ್ ರಕ್ಷಣೆ ಕೊಡಲಿಲ್ಲ. ನಾವು ಹೋಗಿ ಎಫ್ I R ಮಾಡಿದರೆ ಕೌಂಟರ್ ಕೇಸನ್ನು ಮಾಡಿದ್ರು. ನಮ್ಮನ್ನೇ ಹೊಡೆದು ನಮ್ಮ ಕೇಸನ್ನು ತಗೊಂಡು ಮತ್ತೆ ಅವ್ರ ಮೇಲೂ ಹಲ್ಲೆ ಆಗಿದೆ ಅಂತೇಳಿ ಕೌಂಟರ್ ಕೇಸನ್ನು ಮಾಡ್ತಾರೆ. ಈ ರೀತಿ ದಬ್ಬಾಳಿಕೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಿಂದೆ ಚಿತ್ತರಂಜನ್ ಕೊಲೆ ಆರೋಪಿನೂ ಹೌದು ಕೆ ಜಿ ನಾಯ್ಕ್. ಜೊತೆಗೆ ಮತ್ತೆ ಅನೇಕ ಕೆಟ್ಟ ಘಟನೆಗಳಲ್ಲಿ ಇವನು ಭಾಗಿ ಭಾಗಿಯಾಗಿದ್ದಾನೆ. ರೌಡಿ ಶೀಟರು ಹೌದು. ಈಗ ಸಮಾಜಕ್ಕೆ ಅನಾಥಾಶ್ರಮ ಮಾಡ್ಕೊಂಡಿದ್ದಾರೆ. ಯಾರು ಅಂದ್ರೆ ನಾಗರಾಜ್ ನಾಯ್ಕ್ ಅಂತೇಳಿ ಮುಗದೂರಲ್ಲಿ. ಅವ್ರ ಮೇಲೆ ಎರಡು ಸರಿ ಹಲ್ಲೆ ಮಾಡಿದ್ದಾರೆ. ಅವರ ಗುಂಡಾಗಳನ್ನು ಕಳಿಸಿ ಹಲ್ಲೆ ಮಾಡಿದ್ದಾರೆ. ಮತ್ತೆ ಈ ನಮ್ಮ B S N L D P ಅಧ್ಯಕ್ಷ ವಿನಾಯಕ್ ಅಂತೇಳಿ ಅವನ ಮೇಲೆ ಈಗ ರೀಸೆಂಟ್ ಆಗಿ ಒಂದು ಐದಾರು ತಿಂಗಳ ಹಿಂದೆ ಅವನ ಮೇಲೆ ಹಲ್ಲೆ ಮಾಡಿದ್ದಾನೆ. ಇವನು ಸಮಾಜದ ಘನ ವ್ಯಕ್ತಿ, ಗಣ್ಯ ವ್ಯಕ್ತಿ, ನಾನು ಸಾಚ, ನಾನು ಯಾರಿಗೂ ತೊಂದರೆ ಕೊಡಲ್ಲ, ಸಮಾಜದಲ್ಲಿ ನನಗೆ ಒಳ್ಳೆ ಹೆಸರಿದೆ ಅಂತನಲ್ಲ, ಇದೇ ನನ್ನ ಹೆಸರು. ಸಮಾಜದವ್ರ ಮೇಲೆ ಹಲ್ಲೆ ಮಾಡೋದು, ಗುಂಡಾಗಿರಿ ಮಾಡೋದು, ಇವನೊಬ್ಬ ಪಟ್ಟಣ ಪಂಚಾಯತ್ ಸದಸ್ಯನಾಗಿ ನಮ್ಮ ಸಮಾಜದವ್ರ ಮೇಲೆ ಹಲ್ಲೆ ಮಾಡೋದು. ಜೊತೆಗೆ ಯಾವ ರೀತಿ ಇವನ ದಬ್ಬಾಳಿಕೆ ಅಂದರೆ ಸಿ ಸಿ ಕ್ಯಾಮ್ರಾದಲ್ಲಿ ಅದೇ B S N L D P ಅಧ್ಯಕ್ಷನನ್ನ ಆಸ್ಪತ್ರೆ ಒಳಗಡೆ ಹೊಡೆದು ಸಾಕ್ಷಿ ನಾಶವನ್ನು ಮಾಡ್ತಾನೆ. ಇವನ ಅಧಿಕಾರದ ದುರುಪಯೋಗವನ್ನು ಪಡ್ಕೊಂಡು ಅಲ್ಲಿ ಅಧಿಕಾರಿಗಳಿಗೆ ಹೇಳಿ ಆ ಒಂದು ಸಿ ಸಿ ಕ್ಯಾಮ್ರಾದ ಫುಟೇಜನ್ನು ಡಿಲೀಟ್ ಮಾಡಿಸಿ ಅಲ್ಲಿ ನಾನು ಇರಲಿಲ್ಲ ಅನ್ನುವಂಥ ಸಾಕ್ಷಿ ನಾಶವನ್ನು ಮಾಡಿ ಆ ವಿನಾಯಕ್ ಅವರು ಕಂಪ್ಲೇಂಟ್ ಮಾಡಿದ್ರು ಕೂಡ ಇವನ ಹೆಸರನ್ನ ಪೊಲೀಸ್ ಇಲಾಖೆಯವರು ಬಿಡುವಂಥ ಕೆಲಸವನ್ನು ಮಾಡಿದ್ದಾರೆ. ಯಾರು ದಬ್ಬಾಳಿಕೆ ಮಾಡ್ತಾ ಇರೋರು ಈ ತಾಲೂಕಿನಲ್ಲಿ? ಈ ತಾಲೂಕಿನಲ್ಲಿ ದಬ್ಬಾಳಿಕೆ ಮಾಡ್ತಾ ಇರೋರು, ಜನರುಗಳನ್ನು ಹೆದರಿಸ್ತಾ ಇರೋರು, ನಮ್ಮ ಸಮಾಜದ ಮೇಲೆ ಹಲ್ಲೆ ಮಾಡ್ತಾ ಇರೋರು ಯಾರು? ತಾವೆಲ್ಲ ತಿಳ್ಕೊಬೇಕಾಗಿದೆ, ಈ ತಾಲೂಕಿನ ಜನ ತಿಳ್ಕೊಬೇಕಾಗಿದೆ. ಅದು ಒಂದೇ ಅಲ್ಲ, ಈ ತಾಲೂಕಿನಲ್ಲಿ ಅವನಿಗೆ ನಮ್ಮ ನನ್ನ ಕಂಡ್ರೆ ಭಯ. ಯಾಕೆ ಭಯ ಅಂದ್ರೆ, ನಾನೊಬ್ಬ ಪಕ್ಷದ ಅಧ್ಯಕ್ಷ, ನಾನು ಯಾವುದೇ ಅಡ್ಜಸ್ಟ್ಮೆಂಟ್ ರಾಜಕಾರಣಿ ಅಲ್ಲ, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ. ನನ್ನನ್ನು ಅಧ್ಯಕ್ಷನ ಮಾಡಿ ಈ ಪಕ್ಷವನ್ನು ಸಂಘಟನೆ ಮಾಡಬೇಕು ಅಂತೇಳಿ ರಾಜ್ಯ ಅಧ್ಯಕ್ಷರು ನಂಗೆ ಅಧ್ಯಕ್ಷನನ್ನು ಮಾಡಿದರು. ನಾನು ಈ ಕಾಂಗ್ರೆಸ್ ಪಕ್ಷವನ್ನು ಸಂಘಟನೆ ಮಾಡಿ ಈಗಾಗಲೇ ಕಳೆದ ವಿಧಾನಸಭೆ ಎಲೆಕ್ಷನ್ನಲ್ಲಿ ನಮ್ಮ ಶಾಸಕರ ಪರವಾಗಿ ವೋಟ್ ಕೇಳಿ ಶಾಸಕರನ್ನು ಮಾಡಿದ್ದೀವಿ. ಇವರ ಇವರ ರೀತಿಯಲ್ಲಿ ಯಾವುದೇ ಅಭ್ಯರ್ಥಿಗಳ ಜೊತೆ ಏನೇನು ತಗೊಂಡು ಯಾರ್ಯಾರಿಗೆ ಓಟನ್ನು ಮಾಡುವಂಥ ಕೆಲಸವನ್ನು ನಾವು ಮಾಡಲಿಲ್ಲ. ಅದು ಸಮಯ ಬಂದಾಗ ದಾಖಲೆ ಸಮೇತವಾಗಿ ಬಿಡುಗಡೆಯನ್ನು ಮಾಡ್ತೇವೆ. ಆದರೆ ನಾವು ಪಕ್ಷದ ಪರವಾಗಿರ್ಬೇಕಾದ್ರೆ ಇಡೀ ತಾಲೂಕಿನ ಇವ್ರು ಕೇಳ್ತಾರೆ, ತಾಲೂಕಿನಲ್ಲಿ ಎಲ್ಲೂ ಓಡಾಡಬಾರ್ದಂತೆ. ನಾವು ನಾನು ತಾಲೂಕಿನಲ್ಲಿ ಓಡಾಡಲೇಬೇಕು, ಜವಾಬ್ದಾರಿ ಸ್ಥಾನ ಇದೆ, ನನ್ನ ಪಕ್ಷದ ಪರವಾಗಿ ನಿಲ್ಲಲೇಬೇಕು, ಕಾರ್ಯಕರ್ತರ ಪರವಾಗಿ ಮುಖಂಡರ ಪರವಾಗಿ ನಾವು ನಿಲ್ಲಲೇಬೇಕು, ನಾವು ಪಕ್ಷವನ್ನು ಗೆಲ್ಲಿಸಲೇಬೇಕು. ಅದೇ ರೀತಿ ಇವತ್ತು ನಾನು ಇಡೀ ತಾಲೂಕಾದ್ಯಂತ ಕೆಲಸ ಮಾಡ್ತಾ ಇದ್ದೀನಿ. ಈಗ ಮುಂದೆ ಪಟ್ಟಣ ಪಂಚಾಯತ್ ಎಲೆಕ್ಷನ್ ಬಂತು, ಆ ಎಲೆಕ್ಷನ್ ಅಲ್ಲಿ ನಾವು ಬರಬಾರ್ದು ಅಂತೇಳಿ ನಮ್ಮನ್ನು ಹೆದರಿಸುವಂತ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ. ಅವರಿಗೆ ಸೋಲಿನ ಭಯ ಶುರುವಾಗಿದೆ. ಪಟ್ಟಣ ಪಂಚಾಯತ್ ಹಗರಣಗಳನ್ನ ಪಟ್ಟಣ ಪಂಚಾಯತ್ ಜನತೆಗೆ ತಂದ್ಬಿಡ್ತೀವಿ ಅಂತ. ಈಗ ವಾಜಪೇಯಿ ನಿವೇಶನ ಸದಸ್ಯನಾಗಿ ಕೆ ಜಿ ನಾಯ್ಕ ನಿವೇಶನಗಳನ್ನು ಹಂಚಿಕೆ ಮಾಡಿದ್ದಾರೆ. ಆ ಹಂಚಿಕೆಯಲ್ಲಿ ಯಾರಿಗೂ ಬಡವರಿಗೆ ಸಿಗ್ಲಿಲ್ಲ, ಯಾರಿಗೂ ಬಡವರಿಗೆ ಸಿಗ್ಲಿಲ್ಲ. ಅಲ್ಲಿದ್ದವರಿಗೆಲ್ಲ ಬಡವರಿಗೆ ಸಿಗದೆ ಹಣ ಇದ್ದವರಿಗೆ, ಇವನ ಹಿಂಬಾಲಕರಿಗೆ ಸಿಕ್ಕಿದೆ. ಅದನ್ನ ಲೋಕಾಯುಕ್ತರಿಗೆ ಬರಿತಾ ಇದ್ದೀನಿ ನಾನು, ತನಿಖೆ ಮಾಡಬೇಕು ಅಂತ. ನ್ಯಾಯಯುತವಾಗಿ ಇದ್ದವ್ರಿಗೆ ಸಿಗ್ಬೇಕು, ಹದಿನೈದು ವರ್ಷ ಇಲ್ಲಿ ವಾಸವಾಗಿರ್ಬೇಕು, ಅವರಿಗೆ ಅಧಿಕೃತವಾಗಿ ಬಾಡಿಗೆ ಮನೆಯಲ್ಲಿ ಇರಬೇಕು, ಅಂಥವರಿಗೆ ಬಡವರಿಗೆ ನೋಡಿ ನಿವೇಶನಗಳನ್ನು ಹಂಚಿಕೆ ಆಗ್ಬೇಕು. ಆದ್ರೆ ಅಂಥದ್ದು ಯಾವುದೂ ಕೂಡ ಆಗಿಲ್ಲ. ಇನ್ನು ಅಂಗಡಿಗಳನ್ನು ಹರಾಜಾಗ್ತವೆ. ಸರ್ಕಾರಕ್ಕೆ ಎಷ್ಟು ನಷ್ಟಗಳನ್ನು ಮಾಡ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಪಟ್ಟಣ ಪಂಚಾಯತ್ ಅಂದ್ರೆ ಒಂದು ಕೆ ಜಿ ನಾಯ್ಕನ ಒಂದು ಅಡ್ಡ, ಅದು ಯಾರೇ ಜನರಿಗೆ ಹೆಲ್ಪ್ ಮಾಡೋಕ್ಕಾಗಿ ಅಲ್ಲ, ಅವನು ಜೋಬ್ ತುಂಬಿಸ್ಕೊಳ್ಳಿಕ್ಕೆ. ಅಲ್ಲಿ ಒಂದು ಈ ಅಂಗಡಿಗಳನ್ನೆಲ್ಲ ಹರಾಜು ಮಾಡಿದ್ದಾರೆ ಈ ಸ್ವಲ್ಪ ದಿವ ವರ್ಷ ದಿನ ತಿಂಗಳುಗಳ ಹಿಂದೆ. ಅಲ್ಲಿ ಏನ್ ಮಾಡಿದ್ದಾರೆ, ಕಾಯ್ದೆ ಪ್ರಕಾರ ಮಾಡಿದ್ದಾರೆ ನಿಜ. ಆದ್ರೆ ಕಾಯ್ದೆ ಹೇಗೆ, ಯಾರು ಅಂಗಡಿ ಹರಾಜು ಮಾಡ್ತಾನೆ ಅವನ ಅಣ್ಣ ತಮ್ಮಂದಿರು ಅವರ ಅಕ್ಕ ತಂಗಿದಿರನ್ನ ಕರೆದು ಅವರನ್ನ ದುಡ್ಡು ಕಟ್ಸ್ಕೊಂಡು ಅವರಿಂದ ಹರಾಜು ಬಿಡ್ ಮಾಡುವಂತ ಕೆಲಸವನ್ನ ಮಾಡಿ, ಒಂದು ಹರಾಜಿಗೆ ಒಂದು ಅಂಗಡಿಗೆ ಇವತ್ತು ಬಾಡಿಗೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಇರುವಂತ ಮಳಿಗೆಗಳಿಗೆ ಒಂದು ಸಾವಿರ, ಒಂದೂವರೆ ಸಾವಿರ, ಎರಡೂವರೆ ಸಾವಿರ ಈ ರೀತಿ ಹರಾಜನ್ನು ಮಾಡಿ, ಯಾರಾದರೂ ಬೇರೆ ಹರಾಜು ಮಾಡಿದರೆ ಅವರಿಗೆ ಐದು ಪರ್ಸೆಂಟು ಮತ್ತೆ ಕಟ್ಟಿದರೆ ಹಿಂದಿನವನಿಗೆ ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ, ಎಲ್ಲ ಕಮಿಟ್ಮೆಂಟ್ ಮಾಡಿ ಸದಸ್ಯರೆಲ್ಲ ಮಾತಾಡಿಕೊಂಡು ಕೊಡಿಸುವಂಥ ವ್ಯವಸ್ಥೆ ಆಗ್ತಾ ಇದೆ. ಸರ್ಕಾರಕ್ಕೆ ದೊಡ್ಡ ನಷ್ಟ ಆಗ್ತಾ ಇದೆ. ಈ ಒಂದು ಕಮಿಟ್ಮೆಂಟಿಂದ ಸರ್ಕಾರಕ್ಕೆ ದೊಡ್ಡ ನಷ್ಟ ಆಗ್ತಾ ಇದೆ. ಇದು ಕೂಡ ಸರ್ಕಾರ ತಕ್ಷಣ ಒಂದು ಸಮಿತಿಯನ್ನು ರಚನೆ ಮಾಡಿ, ನಾವು ಉಸ್ತುವಾರಿ ಸಚಿವರಿಗೂ ಮಾನ್ಯ ಮುಖ್ಯಮಂತ್ರಿಗಳಿಗೂ ನಮ್ಮ ಶಾಸಕರಿಗೂ ಮನವಿಯನ್ನು ಮಾಡ್ತೀವಿ. ಈ ರೀತಿಯ ಅಕ್ರಮಗಳು ಆಗಬಾರ್ದು, ಈ ಅಕ್ರಮಗಳನ್ನು ತಡೆಗಟ್ಟಬೇಕು, ಜನಸಾಮಾನ್ಯರಿಗೆ ನ್ಯಾಯ ಸಿಗಬೇಕು. ಈ ರೀತಿ ಅಕ್ರಮವನ್ನು ಮಾಡ್ತಿರುವಂಥ ಕೆ ಜಿ ನಾಯ್ಕನ ದಬ್ಬಾಳಿಕೆಯನ್ನು, ದುರಾಡಳಿತವನ್ನು ಜನ ಮುಂದಿನ ದಿವಸದಲ್ಲಿ ಈ ಸಿದ್ದಾಪುರದಲ್ಲಿ ಕ್ಲೋಸ್ ಮಾಡಬೇಕು ಅಂತಕ್ಕಂಥ ಮಾತನ್ನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ.